ಒಂದು ನಿಮಿಷ, ಒಂದು ನಿಮಿಷ ಇರಿ.
ಮೇಡಮ್, ಬನ್ನಿ, ಎಲ್ಲ ಬನ್ನಿ, ಎಲ್ಲರಿಗೂ ಹೇಳಿ. ಭಾನುವಾರ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ಬನ್ನಿ. ಒಳ್ಳೆ ಕಾರ್ಯಕ್ರಮ ಅವಾರ್ಡ್ ಪ್ರೋಗ್ರಾಮ್ ಇದೆ. ವಿಧಾನಸೌಧ. ಐತಾರ ರೀ, ಐತಾರ ಮಾಡ್ತೀರಿ. ಐತಾರ ಅದ ಇದು, ಐತಾರ. ಬನ್ನಿ, ಕರ್ಕೊಂಬನ್ನಿ ಎಲ್ಲರಿಗೆ. ಕ್ಯಾನ್ಸಲ್ ಆದವ್ರಿಗೆ ಎಂಟ್ರಿ ಇಲ್ಲ, ಇಲ್ಲ. ಯಾಕೆ?
ಎಲ್ಲ ಬಂದಾರ ವಾಪಸ್? ಅವರೇ ಬಂದಾರ ವಾಪಸ್?
ಕಲೆಯ ಸೊಬಗನ್ನು ಸವಿಯುತ್ತಾ ಈ ಕ್ಷಣಗಳನ್ನ ನಾವೆಲ್ಲರೂ ಆನಂದಿಸಿದೆವು. ಇದಕ್ಕೆ ಕಾರಣಕರ್ತರಾದಂಥ ಎಬಿ ಡ್ಯಾನ್ಸ್ ಮತ್ತು ಮ್ಯೂಸಿಕ್ ಅಕಾಡೆಮಿ, HSR layout, Bengaluru ಇಲ್ಲಿನ ಕಲಾವಿದೆಯರಾದಂಥ ಕುಮಾರಿ ಶಿರೀಷಾ, ಕುಮಾರಿ ರಮ್ಯಾ, ಕುಮಾರಿ ಸಹನಾ ಮತ್ತು ಕುಮಾರಿ ಸಂಜನಾ ಇವರಿಗೆ ಸಂಸ್ಥೆಯ ಪರವಾಗಿ ಗೌರವ ಸಮರ್ಪಣೆ. ನಿಮ್ಮೆಲ್ಲರ ಪ್ರೋತ್ಸಾಹದಾಯಕ ಚಪ್ಪಾಳೆಗಳನ್ನ ಯುವ ಕಲಾವಿದರು ನಿರೀಕ್ಷಿಸುತ್ತಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಅವರಿಗೆ ಇನ್ನಷ್ಟು ಮತ್ತಷ್ಟು ಚೈತನ್ಯವನ್ನ ತುಂಬಲಿದೆ. ಎಲ್ಲರೂ ಚಪ್ಪಾಳೆಯನ್ನ ಮತ್ತನ್ನ ಸಲ್ಲಿಸ್ತಾ ಇದ್ದೇನೆ. ಇದಾದ ನಂತರ ಜಾನಪದ ನೃತ್ಯವನ್ನ ಸುರಣ್ಯ ಎಬಿ ಡ್ಯಾನ್ಸ್ ಅಂಡ್ ಮ್ಯೂಸಿಕ್ ಅಕಾಡೆಮಿಯ ಕಲಾವಿದರು ಪ್ರದರ್ಶಿಸಲಿದ್ದಾರೆ.
ಈಗ ಬಂದ ಸುದ್ದಿ. ಅವ್ರ ಪೋಸ್ಟ್ ಬೆಳಗ್ಗೆ ಸೇವ್ ಮಾಡ್ಕೊಂಡು, ಅವ್ರ ಪೋಸ್ಟು ಬೆಳಗ್ಗೆ ಸೇವ್ ಮಾಡ್ಕೊಂಡ ರವೀಂದ್ರ.
ಸಾಧನೆಯ ಶಿಖರವೇರಿ ಸಮಾಜಕ್ಕೆ ಮಾದರಿಯಾದವರು. ನಿಮ್ಮ ಮಾರ್ಗದರ್ಶನವೇ ನಮಗೆಲ್ಲ ದಾರಿದೀಪ. ಪ್ರಶಸ್ತಿ ಪುರಸ್ಕೃತರಾದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.